ಒಂದು ದಿನ ಹೀಗೆಲ್ಲ ಒಂದು ಕಡೆ ಹೋಗ್ತಿರ್ಬೇಕಾದ್ರೆ ಒಂದು ಮರದ ಮೇಲಿಂದ ಒಂದು ಮಂಗ ನನ್ನ ಕಡೆ ನೋಡಿ ಹಲ್ಲು ಕಿರಿತಾ ಇದ್ದಂಗೆ ಅನ್ನಿಸ್ತು. ಇದ್ಯಾಕೆ ಹಿಂಗೆ ಹಲ್ಲು ಕಿರಿತಾ ಇದೆಯಪ್ಪ ಅಂತೇಳಿ ನೋಡ್ತಾ ಇದ್ದೀನಿ. ಅಲ್ಲಿ ಪಕ್ಕದಲ್ಲಿ ಒಂದು ಮರ ಇದೆ, ಅದ್ರ ಮೇಲೂ ಇನ್ನೊಂದು ನಾಲ್ಕೈದು ಮಂಗಗಳು ಅದೇ ರೀತಿ ಹಲ್ಲು ಕಿರೀತಾ ನೋಡ್ತಾ ನಿಂತಿವೆ. ನನಗೆ ಆಶ್ಚರ್ಯ ಆಯ್ತು, ಇವು ಯಾಕಪ್ಪ ನನ್ನ ಕಡೆ ನೋಡಿ ಹಲ್ಲು ಕಿರಿತಾ ಇದ್ದಾವೆ ಅಂಥೇಳಿ ತಟ್ಟನೆ ನಿಂತೆ. ಆದರೆ ನೋಡಿದರೆ ಆ ಮಂಗಗಳು ಸುಮ್ಮನೆ ಕೂತಿದ್ದಾವೆ, ಆ ಕಡೆ ಈ ಕಡೆ ಅಲ್ಲಾಡ್ತಾನೆ ಇಲ್ಲ. ಮಂಗಗಳಂದರೆ ಆ ಥರ ಸುಮ್ಮನೆ ಕೂರೋದು ಭಾರಿ ಅಪರೂಪ ಅಲ್ವಾ? ಕಪಿ ಚೇಷ್ಟೆ ಅನ್ನೋ ಪದ ನಿಮಗೆಲ್ರಿಗೂ ಗೊತ್ತೇ ಇದೆ. ಕೂತಲ್ಲಿ ಕೂರದೆ ಏನೇನೋ ಚೇಷ್ಟೆ ಮಾಡ್ತಾ ಇರ್ತವೆ. ಈ ಮಂಗಗಳು ಯಾತಕ್ಕೆ ಸುಮ್ಮನೆ ಕೂತಿದ್ದಾವೆ ಅಂತ ನೋಡಿದ್ರೆ ನೋಡಿದ್ರೆ ಅವು ಮಂಗಗಳೇ ಅಲ್ಲ, ಅವು ಮಂಗಗಳ ಥರ ಇರೋ ಹೂಗಳು. ಈ ಹೂಗಳನ್ನು ಮಂಕಿ ಆರ್ಕಿಡ್ ಅಂತ ಕರೀತಾರೆ. ನೋಡೋಕೆ ನೋಡಿ ಇವು ಹೇಗಿದ್ದಾವೆ ಅಂತೇಳಿ ಥೇಟ್ ಮಂಗನ ಮೂತಿ ಇದ್ದಂಗೆ ಕಾಣುತ್ತಲ್ವ, ಅದಕ್ಕೆ ಇವಕ್ಕೆ ಮಂಕಿ ಆರ್ಕಿಡ್ ಅಂತ ಕರೆಯೋದು. ಈ ಆರ್ಕಿಡ್ಗಳಿದಾವಲ್ಲ, ಇವು ಒಂಥರ ಸಸ್ಯ ಸಾಮ್ರಾಜ್ಯದಲ್ಲೇ ಅತಿ ವಿಶಿಷ್ಟವಾದ ಗಿಡಗಳು ಅಂತ ಹೇಳಿದರೆ ತಪ್ಪಾಗಲಾರದು. ನೋಡಿ, ಹೂ ಬಿಡುವ ಸಸ್ಯಗಳ ಪ್ರಭೇದಕ್ಕೆ ಸೇರುವ ಈ ಆರ್ಕಿಡ್ಗಳಿದಾವಲ್ಲ, ಈ ಕುಟುಂಬದಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಜಾತಿಗಳಿದ್ದಾವೆ. ಆರ್ಕಿಡ್ಗಳ ಕುಟುಂಬ ಇದೆಯಲ್ಲ, ಇದು ಸಸ್ಯ ಸಾಮ್ರಾಜ್ಯದಲ್ಲಿ ಎರಡನೇ ಅತಿ ದೊಡ್ಡ ಕುಟುಂಬ ಅಂತೆ. ಮೊದಲನೇದು ಯಾವುದಪ್ಪ ಅಂತಂದರೆ ಈ ನಮ್ಮ ಸೂರ್ಯಕಾಂತಿ ಹೂವಿದೆ ನೋಡಿ, ಅದ್ರ ಕುಟುಂಬ. ಸೂರ್ಯಕಾಂತಿ ಹೂವಿನ ಕುಟುಂಬದಲ್ಲಿ ಮೂವತ್ತೆರಡು ಸಾವಿರ ಜಾತಿ ಇದಾವಂತೆ. ಅದನ್ನು ಬಿಟ್ಟರೆ ಈ ಆರ್ಕಿಡ್ಗಳ ಕುಟುಂಬನೇ ಇಪ್ಪತ್ತೆಂಟು ಸಾವಿರ ಜಾತಿ ಇರೋದು. ಈ ಆರ್ಕಿಡ್ಗಳು ನಮ್ಗೆ ತೀರಾ ಅಪರಿಚಿತ ಏನೋ ಅಲ್ಲ. ನಿಮಗೆ ವೆನಿಲ್ಲಾ ಗೊತ್ತಲ್ಲ, ಒಂದಾನೊಂದು ಕಾಲದಲ್ಲಿ ನಮ್ಮ ರೈತರೆಲ್ಲ ವೆನಿಲಾವನ್ನು ತುಂಬ ಬೆಳೀತಾ ಇದ್ದರು. ಅದಕ್ಕೆ ಸಿಕ್ಕಾಪಟ್ಟೆ ರೇಟ್ ಇತ್ತು. ಆವಾಗ ವೆನಿಲಾನ ಬಂಗಾರದ ಬೆಳೆ ಅಂತಲೇ ಕರಿತಾ ಇದ್ದರು. ಇವಾಗ ಅದು ರೇಟ್ ಹೇಗಿದೆಯೋ ನನಗೆ ಗೊತ್ತಿಲ್ಲ, ಯಾಕಂದರೆ ನನಗೆ ಕೃಷಿ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ, ಅಷ್ಟೊಂದು ಜ್ಞಾನ ಇಲ್ಲ. ಆದರೂ ವೆನಿಲ್ಲಾ ಅನ್ನೋದು ಐಸ್ ಕ್ರೀಮ್ನಲ್ಲಿ ಮತ್ತು ಇನ್ನಿತರ ಸಿಹಿ ತಿಂಡಿಗಳಲ್ಲೆಲ್ಲ ಬಳಸ್ತಾರೆ. ಆ ಸುಗಂಧ ಅದು ಎಲ್ರಿಗೂ ಚಿರಪರಿಚಿತನೇ. ಐಸ್ ಕ್ರೀಮ್ ಪ್ರಿಯರಿಗಂತೂ ವೆನಿಲ್ಲಾ ಅಂತಂದರೆ ಗೊತ್ತೇ ಗೊತ್ತಿದ್ದೇ ಇರುತ್ತೆ. ಈ ವೆನಿಲ್ಲಾ ಕೂಡ ಒಂದು ಜಾತಿಯ ಆರ್ಕಿಡ್ಡೇ. ಇದೇ ರೀತಿ ಬೇರೆ ಬೇರೆ ಥರದ ಆರ್ಕಿಡ್ಗಳಿದ್ದಾವೆ ನೋಡಿ. ಮಂಕಿ ಆರ್ಕಿಡ್ ನೋಡಿದ್ರಲ್ಲ, ಇದೇ ಥರ ಇನ್ನೊಂದು ಆರ್ಕಿಡ್ ಇದೆ. ಇದನ್ನು ಫ್ಲೈಯಿಂಗ್ ಡಕ್ ಆರ್ಕಿಡ್ ಅಂತ ಕರೀತಾರೆ. ಇನ್ನು ನೋಡಿದ ತಕ್ಷಣ ನಿಮಗೆ ಈಗ ಫ್ಲೈಯಿಂಗ್ ಡಕ್ ಆರ್ಕಿಡ್ ಅಂತ ಯಾಕೆ ಹೇಳ್ತಾರೆ ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಇದು ನೋಡಿ, ಬಾತ್ಕೋಳಿ ಹಾರ್ತಿರೋ ಥರನೇ ಇದೆ. ಇದ್ರ ಬಾತ್ಕೋಳಿಗಳೆರಡು ರೆಕ್ಕೆ ಬಿಚ್ಚಿ ಒಂದು ಆ ಕಡೆ ಒಂದು ಈ ಕಡೆ ಹಾರ್ತಿರೋ ಥರ ಕಾಣ್ತಾ ಇದೆಯಲ್ವಾ, ಇದಕ್ಕೆ ಫ್ಲೈಯಿಂಗ್ ಡಕ್ ಆರ್ಕಿಡ್ ಅಂತ ಕರೀತಾರೆ. ಅದೇ ರೀತಿ ಈ ಆರ್ಕಿಡ್ ನೋಡಿ, ಇದನ್ನು ಡವ್ ಆರ್ಕಿಡ್ ಅಂತ ಕರೀತಾರೆ. ಡವ್ ಆರ್ಕಿಡ್ ಅಂತ ಯಾಕೆ ಕರೀತಾರೆ? ಡವ್ ಅಂದರೆ ಪಾರಿವಾಳ. ಈ ಆರ್ಕಿಡ್ ನೋಡಿ ಎಷ್ಟು ಮುದ್ದಾಗಿ ಒಂಥರ ಪಾರಿವಾಳ ಥರನೇ ಕಾಣ್ತಾ ಇದೆ ಅಲ್ವಾ, ಅದಕ್ಕೆ ಇದನ್ನು ಡವ್ ಆರ್ಕಿಡ್ ಅಂತ ಕರೆಯೋದು. ಇನ್ನೊಂದಿದೆ, ಇದು ಇಗ್ರೆಟ್ ಆರ್ಕಿಡ್ ಅಂತ ಕರೀತಾರೆ. ಈಗ್ರೆಟ್ ಅಂದರೆ ಕೊಕ್ಕರೆ. ಇದನ್ನು ನೋಡಿ, ಇದನ್ನು ನೋಡಿದ್ರು ಕೂಡ ರೆಕ್ಕೆ ಬಿಚ್ಕೊಂಡು ಹಾರಾಡ್ತಾ ಇರೋ ಕೊಕ್ಕರೆ ಥರನೇ ಕಾಣುತ್ತಲ್ವ. ಬಣ್ಣನೂ ಕೂಡ ಅದೇ ಥರ ಇದೆ, ಅಚ್ಚ ಬಿಳಿ ಬಣ್ಣ. ನೋಡಿದ ತಕ್ಷಣ ಅದು ಯಾರು ಕೊಕ್ಕರೆ ಅಂತಲೇ ಹೇಳಿ ಭ್ರಮಿಸಿದ್ರು ಆಶ್ಚರ್ಯ ಇಲ್ಲ. ಅದಕ್ಕೆ ಇದನ್ನು ಈಗ್ರೆಟ್ ಆರ್ಕಿಡ್ ಅಂತ ಕರೆಯೋದು. ಈ ಆರ್ಕಿಡ್ಗಳ ಲೋಕದಲ್ಲಿ ಇಷ್ಟೊಂದು ವೈವಿಧ್ಯ ಇದೆಯಲ್ಲ, ಇಂಥ ವೈವಿಧ್ಯ ನಿಮಗೆ ಬಹುಶಃ ಬೇರೆ ಯಾವ ಗಿಡಗಳಲ್ಲೂ ಕಾಣೋಕ್ಕೆ ಸಾಧ್ಯ ಇಲ್ಲ. ಈ ಒಂದೊಂದು ಆರ್ಕಿಡ್ ಹೂವು ಒಂದೊಂದು ಥರ, ಒಂದೊಂದು ಪ್ರಾಣಿಗಳನ್ನು ಹೋಲೋದು, ಬೇರೆ ಬೇರೆ ಇನ್ಯಾವುದೋ ವಸ್ತುಗಳನ್ನು ಹೋಲೋದು ಭಾರಿ ವಿಚಿತ್ರ ಅಂತ ಅನಿಸುತ್ತಲ್ವ ದೇವರ ಸೃಷ್ಟಿ. ಇಲ್ಲಿ ಇಲ್ಲಿಗೆ ಮುಗಿಲಿಲ್ಲ ಸ್ವಾಮಿ. ಇಲ್ಲಿ ನೋಡಿ, ಇಲ್ಲಿ ಈ ಆರ್ಕಿಡ್ ನೋಡಿ, ಇದು ನಗ್ತಾ ಇರೋ ಥರ ಕಾಣುತ್ತೆ. ಇದನ್ನು ಲಾಫಿಂಗ್ ಬಿ ಆರ್ಕಿಡ್ ಅಂತ ಕರೀತಾರೆ. ಬಿ ಅಂದರೆ ಗೊತ್ತಲ್ಲ ನಿಮಗೆ, ಜೇನುಹುಳ. ಇದು ನೋಡಿ, ಇದನ್ನು ನೋಡಿದ್ರೆ ಪಟ್ಟನೆ ನೋಡಿದ್ರೆ ಜೇನುಹುಳ ಥರನೇ ಕಾಣುತ್ತೆ. ಅದೇ ರೀತಿ ಇದು ನಗ್ತಾ ಇರೋ ಥರನೂ ಭಾಸವಾಗುತ್ತೆ, ಹೌದಾ? ಅದಕ್ಕೆ ಇದನ್ನು ಲಾಫಿಂಗ್ ಬಿ ಆರ್ಕಿಡ್ ಅಂತ ಕರೀತಾರೆ. ಸರಿ, ಈ ಥರ ಆಕಾರ ಇರೋದ್ರಿಂದ ಇದಕ್ಕೆ ಏನು ಲಾಭ ಅಂತ ಕೇಳ್ತೀರಾ? ಈ ಲಾಫಿಂಗ್ ಬಿ ಆರ್ಕಿಡ್ ಇದೆಯಲ್ಲ, ಇದು ಗಂಡು ದುಂಬಿಗಳನ್ನು ಅಂದರೆ ಗಂಡು ಜೇನುಹುಳಗಳನ್ನು ಆಕರ್ಷಿಸೋದಕ್ಕಂತ ಈ ಥರ ಇರುತ್ತೆ. ಒಂದು ಜಾತಿಯ ಜೇನುಹುಳ ಇದೆ, ಅದು ಹೆಣ್ಣನ್ನು ಹುಡ್ಕೊಂಡು ಹೊರಟಿರುತ್ತೆ. ಆ ಹೆಣ್ಣು ಹೆಣ್ಣಿನ ಥರನೇ ಈ ದುಂಬಿ ಕಾಣುತ್ತೆ ನೋಡಿ. ಅಂದರೆ ದುಂಬಿ ಥರ ಇರೋ ಈ ಆರ್ಕಿಡ್ ಇದೆಯಲ್ಲ, ಅದು ಆ ಹೆಣ್ಣು ದುಂಬಿ ಥರ ಕಾಣುತ್ತೆ. ಹೆಣ್ಣು ದುಂಬಿ ಥರ ಕಾಣೋ ಈ ಆರ್ಕಿಡನ್ನು ನೋಡಿ ಆ ಗಂಡು ಹೆಣ್ಣು ಅಂತಲೇ, ಹೆಣ್ಣು ದುಂಬಿ ಅಂತಲೇ ತಿಳ್ಕೊಂಡು ಅದ್ರ ಮೇಲೆ ಕೂರುತ್ತೆ. ಆವಾಗ ಇವುಗಳ ಪರಾಗಸ್ಪರ್ಶ ಕ್ರಿಯೆಯ ಉದ್ದೇಶ ಏನಿದೆಯಲ್ಲ ಈ ಆರ್ಕಿಡ್ಗಳದ್ದು, ಆ ಉದ್ದೇಶ ಈಡೇರುತ್ತೆ. ಅದಕ್ಕೋಸ್ಕರನೇ ಇದು ನೋಡೋಕ್ಕೆ ದುಂಬಿ ಥರ ಕಾಣೋದು. ಇದು ಈ ಇದರ ಪರಾಗಸ್ಪರ್ಶ ಕ್ರಿಯೆಯನ್ನು ಸರಾಗವಾಗಿ ಮಾಡ್ಕೊಳ್ಳಿಕ್ಕೋಸ್ಕರ ಈ ಥರ ಒಂದು ಆಟವನ್ನು ಹೂಡುತ್ತೆ. ಆದರೆ ಪಾಪ ಗಂಡು ದುಂಬಿಗಳಿಗೆ ಇದು ಗೊತ್ತೇ ಇರಲ್ಲ. ಅವು ಗೊತ್ತಾಗೋದ್ರೊಳಗಾಗಿ ಈ ದುಂಬಿ ಇದು ಆರ್ಕಿಡ್ಗಳ ಕೆಲಸ ಮುಗ್ದೋಗ್ಬಿಟ್ಟಿರುತ್ತೆ. ಇದೇ ರೀತಿ ಇನ್ನೊಂದು ಆರ್ಕಿಡ್ ಇದೆ ನೋಡಿ, ಇಲ್ಲ ಕೊನೆಯ ಆರ್ಕಿಡ್ ಇದೆಯಲ್ಲ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ಇದನ್ನು ನೇಕೆಡ್ ಮ್ಯಾನ್ ಆರ್ಕಿಡ್ ಅಂತ ಕರೀತಾರೆ. ಯಾಕಂದರೆ ಇದನ್ನು ನೋಡಿದ್ರೆ ಒಬ್ಬ ನಗ್ನ ಮನುಷ್ಯ ನಿಂತಿರೋ ಥರನೇ ಕಾಣುತ್ತೆ. ಇದು ಒಂದು ವೈವಿಧ್ಯನೇ ಆರ್ಕಿಡ್ಗಳಲ್ಲಿ. ನೋಡಿದ್ರಲ್ಲ ಈ ಆರ್ಕಿಡ್ಗಳಲ್ಲಿ ಎಷ್ಟೊಂದು ವೈವಿಧ್ಯ ಇದೆ ಅಂಥೇಳಿ. ಈ ಥರ ಆರ್ಕಿಡ್ಗಳನ್ನು ಕೆಲವು ಕಡೆ ಒಟ್ಟಾಗಿ ಬೆಳೆಸ್ತಾರೆ. ಆರ್ಕಿಡೇರಿಯಂ ಅಂತ ಕಳ್ ಕ ಇದನ್ನು ಕರೀತಾರೆ. ಉದಾಹರಣೆಗೆ ನೀವು ಬೇರೆ ಬೇರೆ ಹೂಗಳನ್ನು ಬೆಳೆಸ್ತೀವಿ, ಕೆಲವರು ಕೆಲವರು ಚಿಟ್ಟೆಗಳಿರುವ ಚಿಟ್ಟೆ ಪಾರ್ಕ್ ಅಂತ ಮಾಡ್ತಾರೆ, ಅಥವಾ ಪಕ್ಷಿಗಳಿರುವ ಪಕ್ಷಿಧಾಮ, ಇವೆಲ್ಲ ಹೇಗಿರ್ತಾವೋ ಅದೇ ರೀತಿ ಆರ್ಕಿಡ್ಗಳನ್ನು ಬೆಳೆಸಿ ಆರ್ಕಿಡೇರಿಯಂ ಅಂತ ಕೂಡ ಕರೀತಾರೆ. ಈ ಆರ್ಕಿಡ್ಗಳ ಸಂಗ್ರಹಣೆ ಉಂಟಲ್ಲ, ಅದು ಕೆಲವರಿಗೊಂದು ಹವ್ಯಾಸನೇ ಆಗಿರುತ್ತೆ. ಎಷ್ಟೊಂದು ವಿಶಿಷ್ಟ ಅಲ್ವಾ ಈ ಆರ್ಕಿಡ್ಗಳ ಸಂತತಿ. ಇದ್ರ ಬಗ್ಗೆ ನಿಮ್ಗೆ ಇಷ್ಟ ಆದರೆ ಇದೇ ಥರ ಇನ್ನೂ ಬೇರೆ ಬೇರೆ ವಿಡಿಯೋಗಳಿಗೋಸ್ಕರ ನನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು ಗೆಳೆಯರೇ.